ಒಂದು ದಿನ ಒಬ್ಬ ಹುಡುಗನು ತನ್ನೊಂದಿಗೆ ಒಂದು ಬೈಬಲನ್ನು ತನ್ನ ಮನೆಗೆ ತರುತ್ತಾನೆ. ಆ ಬೈಬಲನ್ನು ತಂದ ತಕ್ಷಣವೇ ತಂದೆ, ಯಾಕೆ ಆ ಬೈಬಲನ್ನು ಮನೆಗೆ ತಂದಿ ಎಂದು ಕಿರ್ಚಿ ಬೈಯುತ್ತಾ ಇರುವಾಗ ಮಗ ಹೇಳ್ತಾನೆ, ಓಹೋ, ಈ ಬೈಬಲ, ಇದ್ರ ಮೇಲೆ ಯಾಕೆ ಡ್ಯಾಡಿ ಅಷ್ಟು ಕೋಪ ನಿನಗೆ? ಮತ್ತೇನು, ಈ ದಿನ ಆ ಬೈಬಲನ್ನು ತರುತ್ತಿ, ನಾಳಿನ ದಿನ ಬೈಬಲನ್ನು ಓದುತ್ತಿ, ಆನಂತರ ಬೈಬಲ್ನಲ್ಲಿರುವ ದೇವರನ್ನು ನಂಬುತ್ತಿ ಅಂದಾಗ, ಹಾಗಲ್ಲ ಡ್ಯಾಡಿ, ನನ್ನ ಫ್ರೆಂಡ್ ಯಾರೋ ಒಬ್ಬ ಬೈಬಲ್ ಕೊಟ್ಟ, ಅದಕ್ಕೆ ತಂದೆ ಅಷ್ಟೇ. ಬೇಡವೇ ಬೇಡ, ಆ ಬೈಬಲ್ ಮನೆಯಲ್ಲಿರೋದೇ ಬೇಡ ಅನ್ನುತ್ತಾನೆ. ಡ್ಯಾಡಿ, ನೀನೇನ್ ಭಯ ಪಡಬೇಡ, ಎಲ್ಲಿ ನಾನು ಬೈಬಲ್ ಓದುತ್ತೇನೆಂದು ಮತ್ತು ಬೈಬಲ್ನಲ್ಲಿರುವ ದೇವರನ್ನು ನಂಬುತ್ತೇನೆಂದು ಭಯಪಡಬೇಡ. ನಾನ್ ಭಯಪಡುವುದಿಲ್ಲ ಮಗನೇ, ಈ ಕ್ಷಣವೇ ನೀನು ನಿರೂಪಿಸಬೇಕು ಆ ಬೈಬಲ್ ತಂಟೆಗೆ ಹೋಗಲ್ಲ ಎಂದು, ಆ ಬೈಬಲ್ ಓದುವುದಿಲ್ಲವೆಂದು. ಆಯ್ತು ಡ್ಯಾಡಿ, ನಿರೂಪಿಸುತ್ತೇನೆ ಎಂದು ಹೇಳಿ ಆ ಬೈಬಲನ್ನು ತನ್ನ ತಂದೆಯ ಮುಂದೆ ಆ ಹುಡುಗನು ಸುಟ್ಟಾಕುತ್ತಾನೆ ಪ್ರಿಯರೇ. ಆ ಬೈಬಲನ್ನು ಬೂದಿಯಾಗಿ ಮಾಡಿದ ಪ್ರಿಯರೇ. ಕೆಲವರಿಗೆ ಬೈಬಲ್ ಅಂದ್ರೆ ಬಹಳ ಬಹಳ ಕೋಪ. ಈ ಬೈಬಲ್ ಸುಟ್ಟಾಕುವವರು ಕೆಲವರಿದ್ದಾರೆ, ಹರಿದು ಹಾಕುವವರು ಕೆಲವರಿದ್ದಾರೆ, ಈ ಬೈಬಲ್ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಮಾತಾಡುವವರು ಕೆಲವರಿದ್ದಾರೆ. ಯಾಕೆ ಬೈಬಲ್ ಅಂದ್ರೆ ಬಹಳ ಜನರಿಗೆ ಅಷ್ಟು ದ್ವೇಷ? ಉತ್ತರ ಹೇಳನು ತೀರಾ? ಹೇಳ್ತೇನೆ ಕೇಳಿರಿ. ನಾನು ಉದ್ಯೋಗ ಮಾಡುವ ದಿನಗಳಲ್ಲಿ ನೂತನ ವರ್ಷ ಬಂದಾಗ ವಾಕ್ಯದಿಂದ ಕೂಡಿರುವಂತಹ ಕ್ಯಾಲೆಂಡರ್ಸ್ ನನ್ನ ಫ್ರೆಂಡ್ಸ್ಗಳಿಗೆಲ್ಲ ಕೊಡ್ತಿದ್ದೆ. ಆ ಕ್ಯಾಲೆಂಡರಲ್ಲಿ ಏನಿರುತ್ತದೆ? ಜೀವಿತಕ್ಕೆ ಬೇಕಾಗುವಂತಹ ಆದರಣೆ ಹುಟ್ಟಿಸುವಂತಹ, ಜೀವನದ ಮೌಲ್ಯ ಏನೆಂದು ತಿಳಿಸುವಂತಹ ಅಮೂಲ್ಯವಾದ ವಾಕ್ಯಗಳಿರುತ್ತವೆ, ವಾಗ್ದಾನಗಳಿರುತ್ತವೆ. ಆ ವಾಗ್ದಾನಗಳಿಂದ ವಾಕ್ಯದಿಂದ ಕೂಡಿರುವಂತಹ ಕ್ಯಾಲೆಂಡರ್ಸ್ ನಾನು ಅನೇಕರಿಗೆ ಫ್ರೀಯಾಗಿ ನ್ಯೂ ಇಯರ್ ಸಂದರ್ಭದಲ್ಲಿ ಕೊಡ್ತಿದ್ದೆ. ಎಲ್ಲರಂತೆ ಕ್ರೈಸ್ತನಲ್ಲದ ಒಬ್ಬ ಸ್ನೇಹಿತನಿಗೂ ಕೊಟ್ಟೆ. ಅವನ ಹತ್ರ ಹೋಗಿ, ಇಗೋ ಬ್ರದರ್, ಇಗೋ ಈ ಕ್ಯಾಲೆಂಡರ್ ತಕೊಳ್ರಿ ಅಂದೆ. No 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 no, ಮರೆತು ಕೂಡ ಆ ಕ್ಯಾಲೆಂಡರ್ ನನ್ನ ಕೈಯಲ್ಲಿ ಇಡಬೇಡಿರಿ ಅಂದ. ಯಾಕೆ, ಏನಾಯ್ತು ಅಂದೆ. ಇದೇನಾದರೂ ಬಾಂಬ್ ಆಗಿದೆಯಾ ಇಲ್ಲವೇ? ಹಾ, ಏನಾಯ್ತು, ಯಾಕಷ್ಟು ಭಯಪಡ್ತಿದ್ದೀರಿ ಅಂದೆ. ನೋ ನೋ, ಆ ಕ್ಯಾಲೆಂಡರ್ ಮಾತ್ರ ಹತ್ರ ತರಬೇಡ್ರಿ, ನಾನು ಕೊಡಬೇಡ್ರಿ ಅಂದ. ತಾಳಲಾರ್ದೆ ಕೇಳಿದೆ, ಯಾಕಷ್ಟು ಟೆನ್ಷನ್ ಆಗ್ತಾ ಇದ್ದೀರಿ, ಯಾಕೆ ಅಷ್ಟು ಭಯಪಡ್ತಾ ಇದ್ದೀರಿ ಅಂದೆ. ಯೇಸು ಕ್ರಿಸ್ತನ ವಾಕ್ಯಗಳಿಂದ ಕೂಡಿರುವಂತಹ, ವಾಗ್ದಾನಗಳಿಂದ ಕೂಡಿರುವಂತಹ, ಬೈಬಲ್ ವಾಕ್ಯದಿಂದ ಕೂಡಿರುವಂತಹ ಕ್ಯಾಲೆಂಡರ್ ಕೊಡ್ತಾ ಇದ್ರೆ ಯಾಕೆ ಅಷ್ಟು ಭಯ ಪಡ್ತಾ ಇದ್ರಿ ಅಂದೆ. ಯಾಕೆ ಎಷ್ಟು ಭಯ ಎಂದು ಹೇಳನುತೀಯಾ? ಆಯ್ತು ಹೇಳಪ್ಪ, ಯಾಕಷ್ಟು ಭಯ ಅಂದೆ. ಈಗ ನೀನು ಆ ಕ್ಯಾಲೆಂಡರ್ ನಾನು ಕೊಡ್ತೀಯಲ್ಲ? ಹೌದು ಕೊಡ್ತೇನೆ. ಅದು ಗೋಡೆಗೆ ತೂಗು ಹಾಕ್ಬೇಕಲ್ಲ? ಹೌದು ತೂಗು ಹಾಕ್ಬೇಕು. ಅದರಲ್ಲಿ ಏನ್ ಕಷ್ಟ ಇದೆ, ಏನು ನಷ್ಟ ಇದೆ? ಆಯ್ತು ಹೇಳ್ತೇನೆ ಕೇಳು ಅಂದ. ತೂಗಿ ಹಾಕ್ತೇನೆ, ಮನೆಯಲ್ಲಿ ಇಟ್ಕೊಳ್ತೇನೆ. ಉತ್ತಮವಾದ ವಾಕ್ಯವಿರುತ್ತದೆ, ಶಾಶ್ವತವಾದ ಪ್ರೀತಿಯಿಂದ ನಾನು ನಿನ್ನನ್ನು ಪ್ರೀತಿಸುತ್ತಿದ್ದೇನೆ ಎಂದು ಹೀಗೆ ಯಾವುದೋ ವಾಕ್ಯ ಇರುತ್ತೆ. ಹೌದಿರುತ್ತೆ, ಒಳ್ಳೆ ವಾಕ್ಯವೇ. ಒಳ್ಳೆ ವಾಕ್ಯ ಯಾಕನ್ನುತ್ತಿ? ಆ ಒಂದು ವಾಕ್ಯ ಸಾಕು ನನ್ನ ಜೀವಿತ ಮಾರ್ಪಡಿಸುವುದಕ್ಕಾಗಿ ಅಂದ. ಈ ಸತ್ಯ ನಿಮಗೆ ಗೊತ್ತಾ? ಕ್ರೈಸ್ತ ಸಹೋದರನೇ, ಕ್ರೈಸ್ತ ಸಹೋದರಿಯೇ, ಈ ಸತ್ಯ ನಿಮಗೆ ಗೊತ್ತಾ? ಬೈಬಲ್ ಶಕ್ತಿಯುಳ್ಳದಾಗಿದೆ ಎಂದು. ಬೈಬಲ್ ಓದುವುದಾದರೆ ಓದುವಂತಹ ವ್ಯಕ್ತಿಯನ್ನು ಆ ಬೈಬಲ್ ಮಾರ್ಪಡಿಸುತ್ತದೆ ಎಂದು, ಬೈಬಲ್ ಓದುವಂತಹ ವ್ಯಕ್ತಿಯ ಸ್ಥಿತಿಗತಿಗಳನ್ನು ಈ ಬೈಬಲ್ ತಲೆ ಕೆಳಕಾಗುವಂತೆ ಮಾಡುತ್ತದೆಂದು, ಎಂಥವನಾಗಿದ್ದರೂ ಕೂಡ ಈ ಬೈಬಲ್ ತನ್ನ ವಶ ಮಾಡಿಕೊಳ್ಳುತ್ತದೆ ಎಂದು, ಅಷ್ಟು ಶಕ್ತಿ ಈ ಬೈಬಲ್ನಲ್ಲಿದೆ ಎಂದು ಈ ಬೈಬಲ್ ನಂಬುತ್ತಿರುವ ನಿಮಗೆ ಗೊತ್ತಾ? ನಿಮಗೆ ಗೊತ್ತಿಲ್ಲದೇ ಇರಬಹುದು, ಆದರೆ ಬಹಳ ಜನ ಕ್ರೈಸ್ತರಲ್ಲದವರಿಗೆ ಗೊತ್ತು ಇದು ಶಕ್ತಿಯುಳ್ಳಂತಹ ಗ್ರಂಥವೆಂದು, ಇದು ಜೀವಿತಗಳನ್ನು ಪ್ರಭಾವಗೊಳಿಸುತ್ತದೆ ಎಂದು. ಇದನ್ನು ಯಾರೇ ಓದಿದರೂ, ಓದಿದಂತಹ ಆ ವಚನಗಳಲ್ಲಿ ನಂಬಿಕೆ ಇಟ್ಟರೂ ಅವರ ಜೀವಿತ ಶಾಶ್ವತವಾಗಿ ಮಾರ್ಪಡುತ್ತದೆ ಎಂದು ನಿಮಗೆ ನಂಬಿಕೆ ಇಲ್ಲದೆ ಇರಬಹುದು, ಆದರೆ ಸುಟ್ಟಾಕುವಂಥವರಿಗೆ ನಂಬಿಕೆ ಇದೆ. ಅದಕ್ಕೆ ತಾನೇ ಸುಟ್ಟಾಕ್ತಾ ಇರೋದು. ಕೆಲವೊಂದು ದೇಶಗಳಲ್ಲಿ ಬೈಬಲ್ ಅನ್ನು ನಿಷೇಧಿಸಿದ್ದಾರೆ. ಯಾಕೆ ನಿಷೇಧಿಸಿದಾರೋ ಗೊತ್ತಿಲ್ಲ. ಅಂಥ ದೇಶಗಳೊಳಗೆ ಪ್ರವೇಶಿಸುವವರಿಗೆ 3 ಪ್ರಶ್ನೆಗಳನ್ನು ಕೇಳ್ತಾರೆ. ಗೊತ್ತಾ ಪ್ರಶ್ನೆಗಳು ಏನೆಂದು? ಅಂಥ ದೇಶದೊಳಗೆ ಹೋಗುವಾಗ, ಹಲೋ, ನಿಮ್ಮ ಹತ್ತಿರ ಗನ್ಸ್ಗಳಿವೆಯಾ? ಇಲ್ಲ ಸಾರ್. ಡ್ರಗ್ಸ್ ಏನಾದ್ರೂ ಇದೆಯಾ? ಇಲ್ಲ ಸಾರ್. ಬೈಬಲ್ಸ್ ಏನಾದ್ರೂ ಇವೆಯಾ? ಇದೇನು? Guns, drugs and Bibles. ಯಾಕೆಂದರೆ ಗನ್ಸ್ ಎಷ್ಟು ಶಕ್ತಿಯುಳ್ಳದಾಗಿವೆಯೋ, ಡ್ರಗ್ಸ್ ಯವನಸ್ಥರ ಜೀವಿತ ಎಷ್ಟು ಪ್ರಭಾವ ಬೀರುತ್ತವೋ, ಹಾಗೆ ಬೈಬಲ್ಸ್ಗಳು ದೇಶವನ್ನು ಅಷ್ಟೇ ಪ್ರಭಾವ ಬೀರುವಂತಹ ಶಕ್ತಿ ಇದೆ. ಅದಕ್ಕೆ ಅವರು ಬೈಬಲ್ಸ್ ಇವೆಯಾ ಎಂದು ಕೇಳ್ತಾರಂತೆ. ಬೈಬಲ್ಸ್ ಏನಾದರೂ ದೊರಕುವುದಾದರೆ ತಕ್ಕೊಂಡು ಹೋಗಲು ಬಿಡಲ್ಲಂತೆ. ಯಾಕೆ?
ಯಾಕೆ ಹೇಳ್ತೇನೆ ಕೇಳಿರಿ. ಈ ಭೂಮಿಯ ಮೇಲೆ ಮೊಟ್ಟ ಮೊದಲ ಸಾರಿ ಪ್ರಿಂಟಿಂಗ್ ಪ್ರೆಸ್ ಕಂಡುಹಿಡಿದಾಗ ಆ ಪ್ರಿಂಟಿಂಗ್ ಪ್ರೆಸ್ ಅನ್ನು ಕಂಡುಹಿಡಿದ ವ್ಯಕ್ತಿಯ ಹೆಸರು ಜಾನ್ ಗೂಟನ್ಬರ್ಗ್. ಪ್ರಿಂಟಿಂಗ್ ಪ್ರೆಸ್ ಅನ್ನು ಕಂಡುಹಿಡಿದಾಗ ಪ್ರಪಂಚಕ್ಕೆ ಬೇಕಾಗಿರುವಂತಹ ದಿವ್ಯವಾದ ಗ್ರಂಥವು, ಪ್ರಪಂಚದಲ್ಲಿರುವ ಮನುಷ್ಯರಿಗೆ ಅತ್ಯವಶ್ಯಕವಾದ ಗ್ರಂಥವು, ನೀತಿಯಿಂದ ಯಥಾರ್ಥತೆಯಿಂದ ಜೀವಿಸುವಂತೆ ಮಾಡುವ, ಈ ಲೋಕಯಾತ್ರೆ ಮುಗಿಸಿದ ನಂತರ ಪರಲೋಕಕ್ಕೆ ಸೇರಿಸುವಂತಹ ಗ್ರಂಥವು ಯಾವುದಾಗಿದೆ ಎಂಬ ಪ್ರಶ್ನೆ ಅವರ ಮನಸ್ಸಿನಲ್ಲಿ ಮೂಡಿ ಬಂದಾಗ ಅವರು ತಿಳ್ಕೊಂಡಂತಹ, ಕಂಡುಕೊಂಡಂತಹ ಏಕೈಕ ಉತ್ತರವೇ ಈ ಸತ್ಯ ವೇದವಾಗಿದೆ, the Bible. ನಿಮಗೆ ಗೊತ್ತಾ ಈ ವಿಷಯ? ಪ್ರಪಂಚದಲ್ಲಿಯೇ ಮೊಟ್ಟ ಮೊದಲು ಪ್ರಿಂಟ್ ಆಗಿರುವಂತಹ ಗ್ರಂಥವು the Bible ಆಗಿದೆ. ಅಷ್ಟ್ಯಾಕೆ, ಭಾರತ ದೇಶದಲ್ಲಿ ಮೊಟ್ಟ ಮೊದಲು ಪ್ರಿಂಟ್ ಆಗಿರುವಂತಹ ಗ್ರಂಥ ಯಾವುದು ಗೊತ್ತಾ ನಿಮಗೆ? The Bible. ಪ್ರಪಂಚದಲ್ಲಿಯೇ ಅತ್ಯಧಿಕವಾಗಿ ಪ್ರಿಂಟ್ ಆಗುವಂತಹ ಗ್ರಂಥ ಯಾವುದು ಗೊತ್ತಾ? The Bible. ಪ್ರಪಂಚದಲ್ಲಿಯೇ ಸಾವಿರಾರು ಭಾಷೆಗಳಲ್ಲಿ, ಅತ್ಯಧಿಕ ಭಾಷೆಗಳಲ್ಲಿ ತರ್ಜುಮೆ ಮಾಡಲಾಗುವಂತಹ ಗ್ರಂಥ ಯಾವುದು ಗೊತ್ತಾ? The Bible. ಪ್ರಪಂಚದಲ್ಲಿ ಅತ್ಯಧಿಕವಾಗಿ ಜನರು ಓದುವಂತಹ ಗ್ರಂಥ ಯಾವುದು ಗೊತ್ತಾ? The Bible. ಪ್ರಪಂಚದಲ್ಲಿಯೇ ಅತ್ಯಧಿಕವಾಗಿ ಸುಟ್ಟಾಕುವಂತಹ ಗ್ರಂಥ ಯಾವುದು ಗೊತ್ತಾ? The Bible. ಯಾಕೆ ಸುಟ್ಟಾಕುತ್ತಾ ಇದ್ದಾರೆ ಗೊತ್ತಾ? ಅದು ವಾಸ್ತವವಾದದ್ದರಿಂದ, ಅದು ಸತ್ಯವೇದವಾದದ್ದರಿಂದ, ಆ ಬೈಬಲ್ನಲ್ಲಿರುವಂತಹ ದೇವರು ನಿಜವಾಗಿರುವುದರಿಂದ. ಆ ಬೈಬಲ್ ಅನ್ನು ಮುಚ್ಚಿಡೋಣ ಅಂದುಕೊಂಡು ಆ ಬೈಬಲ್ ಅನ್ನು ಸುಟ್ಟಾಕುವ ಪ್ರಯತ್ನ ಮಾಡ್ತಿದ್ದಾರೆ. ದಯವಿಟ್ಟು ಒಂದು ವಿಷಯ ಹೇಳ್ತೇನೆ, ಗಮನ ಕೊಟ್ಟು ಕೇಳಿ. ಒಬ್ಬ ವ್ಯಕ್ತಿಗೆ ಗುಲಾಬಿ ಹೂವು ಅಂದ್ರೆ ಅಸಹ್ಯ, ಅಸೂಯೆ. ಯಾಕೆಂದರೆ ಗುಲಾಬಿ ಹೂವು ಬಹಳ ಅಂದವಾಗಿರುತ್ತವೆ. ಅಂದವಾಗಿರುವ ಆ ಗುಲಾಬಿ ಹೂವನ್ನು ನೋಡಿದವನಿಗೆ ಅದೇನೋ ಅಸೂಯೆ ಉಂಟಾಯಿತು. ಎಂದಾದರೂ ಗುಲಾಬಿ ಹೂವು ನೋಡಿದಾಗ ಅವನೇನ್ ಮಾಡ್ತಾ ಇದ್ದ ಗೊತ್ತಾ? ತನ್ನ ಕೈಯಲ್ಲಿ ತೆಗೆದುಕೊಂಡು ಅದನ್ನು ಒರೆಸು ಹಾಕುತ್ತಿದ್ದ. ಅದನ್ನು ಕೈಯಿಂದ ಪೂರ್ತಿಯಾಗಿ ಜಜ್ಜಿ ತನ್ನ ಕೋಪವನ್ನೆಲ್ಲ ವ್ಯಕ್ತಪಡಿಸ್ತಿದ್ದ. ಕೊನೆಗೆ ನೆಲಕ್ಕೆ ಎಸೆತಿದ್ದ. ಅವನು ಆ ಗುಲಾಬಿ ಹೂವನ್ನು ಎಷ್ಟೇ ದ್ವೇಷಿಸಿದರೂ, ಆ ದ್ವೇಷದಿಂದ ಆ ಗುಲಾಬಿ ಹೂವನ್ನು ಎಷ್ಟೇ ಜಜ್ಜಿ ಹಾಕಿದರೂ, ಅದನ್ನು ಜಜ್ಜಿದ ನಂತರ ನೆಲಕ್ಕೆ ಎಸೆದರು, ಆ ಗುಲಾಬಿ ಹೂವು ಏನ್ ಮಾಡುತ್ತದೆ ಗೊತ್ತಾ? ನೀನು ಎಷ್ಟೇ ಜಜ್ಜಿ ಹಾಕಿದರು, ನನ್ನನ್ನು ಎಷ್ಟೇ ದ್ವೇಷಿಸಿದರು, ನನಗಿರುವ ಸುವಾಸನೆ ನಿನ್ನ ಕೈಗೆ ಮಾತ್ರ ಅಂಟಿಸಲಾರದೆ ನಾನು ಇರುವುದೇ ಇಲ್ಲ ಅನ್ನುತ್ತದೆ. ಏನ್ ಮಾಡುತ್ತದೆ ಗೊತ್ತಾ ಆ ಗುಲಾಬಿ ಹೂವು? ಅದನ್ನು ಜಜ್ಜಿ ಹಾಕುವಂತಹ ಆ ವ್ಯಕ್ತಿಯ ಕೈಗೆ ಗುಲಾಬಿ ಹೂವಿನ ವಾಸನೆ ಅಂಟಿಸಿ ಕೊನೆಗೆ ಜಜ್ಜಲ್ಪಡುತ್ತದೆ, ನೆಲಕ್ಕೆ ಎಸೆಯಲ್ಪಡುತ್ತದೆ. ಕ್ರಿಸ್ತನನ್ನು ದ್ವೇಷಿಸುವಂಥವರು ಖಂಡಿತವಾಗಿ ಒಂದಲ್ಲ ಒಂದು ದಿವಸ ಆ ಕ್ರಿಸ್ತನ ಪ್ರೀತಿಗೆ ದಾಸರಾಗುತ್ತಾರೆ. ಚರಿತ್ರೆ ನಿರೂಪಿಸುತ್ತಿರುವ ಸತ್ಯ ಇದಾಗಿದೆ. ಆ ಹುಡುಗನು ಡ್ಯಾಡಿ, ನೀನು ಅನುಮಾನ ಪಡುವ ಅಗತ್ಯವಿಲ್ಲ, ನಿನ್ ಮುಂದೆ ಈ ಬೈಬಲನ್ನು ಸುಟ್ಟಾಕ್ತೇನೆ ಎಂದು ಹೇಳಿ ಸುಟ್ಟಾಕ್ತಾನೆ. ಹಾಗೆ ಸುಟ್ಟಾಕಿದ ನಂತರ ಆ ಹುಡುಗನ ತಂದೆಯ ಕೋಪ ಆರಿತು. ಅಬ್ಬಾ, ಒಳ್ಳೆ ಕೆಲಸ ಮಾಡಿದೆ ಮಗನೇ, ಬೈಬಲನ್ನು ಸುಟ್ಟಾಕಿದೆ ಅಂದ. ಒಂದು ದಿನ ರಾತ್ರಿ ಆ ಹುಡುಗ ನಿದ್ದೆ ಮಾಡ್ತಾ ಇದ್ದ. ಹಾಗೆ ನಿದ್ರೆ ಮಾಡ್ತಿರುವಾಗ ಅವನಿಗೊಂದು ದರ್ಶನ ಬಂದಿತು. ಅವನು ಮರಣಕ್ಕೆ ನಿಕಟವಾದಂತೆ, ಅವನು ಮರಣ ಹೊಂದುತ್ತಿರುವಂತೆ, ಮರಣದ ನಂತರ ನಾಶವಾಗುತ್ತಾ ಇರುವಂತೆ, ನರಕಕ್ಕೆ ಹೋಗುತ್ತಾ ಇರುವಂತೆ ಅವನಿಗೆ ಕನಸು ಬಂದಿತು. ಆ ಕನಸಿನಲ್ಲಿ ಅವನು ನಶಿಸಿ ನರಕಕ್ಕೆ ಹೋಗುತ್ತಾ ಇರುವ ಆ ಕನಸು ಅವನಿಗೆ ಬಿದ್ದಾಗ ಆ ಕನಸಲ್ಲೇ ಅವನು ಕಿರುಚುತ್ತಾ ಇದ್ದ, ನನ್ನನ್ನು ರಕ್ಷಿಸುವವರು ಯಾರೂ ಇಲ್ಲವೋ? ಈ ನರಕದಿಂದಲೂ ಈ ನರಕ ಅಗ್ನಿಯಿಂದಲೂ ನನ್ನನ್ನು ಬಿಡಿಸುವವರು ಯಾರೂ ಇಲ್ಲವೋ? ಯಾರೂ ಇಲ್ಲವೋ? ಯಾರೂ ಇಲ್ಲವೋ? ಕೂಗು ಅವನ ಹೃದಯದ ಆಳದಿಂದ ಹೊರಬರುತ್ತಿರುವಾಗ ಅವನ ಕಣ್ಮುಂದೆ ಒಬ್ಬ ವ್ಯಕ್ತಿ ಕಾಣಿಸಿಕೊಂಡ, ಶಿಲುಬೆಯ ಮೇಲೆ ನೇತಾಡುತ್ತಾ, ನಾನಿದ್ದೇನೆ, ನಿನ್ನನ್ನು ರಕ್ಷಿಸುವುದಕ್ಕೋಸ್ಕರ ದೇವರಾಗಿರುವ ನಾನು ಇದ್ದೇನೆ, ನಿನಗೆ ಪ್ರಾಣ ಕೊಡುವಷ್ಟು ಪ್ರೀತಿಸುವಂತಹ ದೇವರಾಗಿದ್ದೇನೆ ಅಂದಾಗ ಆ ದೃಶ್ಯ ನೋಡಿರುವ ಆ ಹುಡುಗನು ಅದೇ ಕ್ಷಣದಲ್ಲಿ ಎದ್ದು ಮೊಳಕಾಲೂರುತ್ತಾನೆ. ನನಗೆ ಪ್ರಾಣ ಕೊಡುವಷ್ಟು ಪ್ರೀತಿಸುವ ದೇವರಿದ್ದಾನೆ, ನಶಿಸಿ ಹೋಗುವ ನನ್ನನ್ನು ರಕ್ಷಿಸುವ ದೇವರಿದ್ದಾರೆ. ಆ ದಿನ ಆ ಹುಡುಗ ತನ್ನ ಜೀವಿತವನ್ನು ಯೇಸುವಿಗೆ ಸಮರ್ಪಣೆ ಮಾಡಿಕೊಂಡ. ಅಪ್ಪ, ಬೈಬಲ್ ಸುಟ್ಟಾಕು ಅಂತ ಹೇಳಿದ್ರೆ ಅದನ್ನು ಸುಟ್ಟಾಕಿದೆ, ಆದರೆ ಬೈಬಲ್ನಲ್ಲಿರುವ ದೇವರನ್ನು ಮಾತ್ರ ನಾನು ಸುಟ್ಟಾಕಲಾಗಲಿಲ್ಲ. ಆತನು ನನಗೆ ಪ್ರತ್ಯಕ್ಷನಾಗಿದ್ದಾನೆ, ಆತನು ನನಗೆ ದರ್ಶನ ಕೊಟ್ಟನು, ಆತನು ನನಗೆ ಎಷ್ಟು ಪ್ರೀತಿ ಮಾಡ್ತಿದ್ದಾನೆಂದು ತಿಳಿಯಪಡಿಸಿದ್ದಾನೆ. ಏನ್ ಮಾತಾಡ್ತಾ ಇದ್ದಿ ಮಗನೇ? ಹೌದು ಅಪ್ಪ, ಇದು ನಿಜ ಅಂದ. ಆ ದಿನದಿಂದ ಆ ಹುಡುಗ ಯೇಸುವಿಗೆ ಪ್ರಾರ್ಥನೆ ಮಾಡುತ್ತಾ ಯೇಸುವನ್ನು ಹಿಂಬಾಲಿಸುತ್ತಾ ಇರುವಾಗ ಆ ಮನೆಯವರು ತಾಳಲಿಕ್ಕಾಗ್ಲಿಲ್ಲ. ಬೈಬಲನ್ನು ಸುಟ್ಟಾಕಿದ ಮೇಲೆ ಎಲ್ಲ ಅಲ್ಲಿಗೆ ಮುಗೀತು ಅಂದುಕೊಂಡೆವು, ಆದರೆ ನೀನು ಅದೇ ದೇವರಿಗೆ ನಂಬುತ್ತಾ ಇದ್ದಿ, ನಮ್ಮ ಮನೆಗೆ ನೀನು ಅವಮಾನವನ್ನು ತರುತ್ತಾ ಇದ್ದಿ. ಆ ಪರದೇಶದವರ ದೇವರನ್ನು, ಆ ಪರದೇಶದವರ ಮತವನ್ನು ತಂದು ನಮ್ಮ ಮನೆಗೆ ಗೌರವವಿಲ್ಲದಂತೆ ಮಾಡ್ತಾ ಇದ್ದಿ ಎಂದು ತಂದೆ ಬೈತಾನೆ, ತಾಯಿ ಬೈತಾಳೆ, ಮನೆಯಲ್ಲಿರುವವರೆಲ್ಲರೂ ಕೂಗಾಡಿ ಅವನನ್ನು ಬೈಯುತ್ತಾರೆ. ಆದಾಗ್ಯೂ ಅವನ ನಂಬಿಕೆಯನ್ನು ಯಾರು ಕದಲಿಸ್ಲಿಕ್ಕಾಗಲಿಲ್ಲ, ಅವನನ್ನು ಆ ನಂಬಿಕೆಯಿಂದ ದೂರ ಮಾಡ್ಲಿಕ್ಕಾಗಲಿಲ್ಲ. ಕೊನೆಗೆ ಅವರು ಎಂಥ ಕೆಲಸ ಮಾಡ್ತಾರೆ ಗೊತ್ತಾ?
ನಮ್ಮ ಮಾತು ಕೇಳದೆ, ನಮ್ಮ ಮತ ಬಿಟ್ಟು, ನಮ್ಮ ನಂಬಿಕೆಯನ್ನು ಬಿಟ್ಟು ಆ ಪರದೇಶದವರ ದೇವರನ್ನು ನಂಬುತ್ತಾ ಇರುವುದರಿಂದ ಇವನು ಬದುಕಿದ್ರು ಅಷ್ಟೇ, ಸತ್ರು ಅಷ್ಟೇ ಎಂದು ಹೇಳಿ ಆ ಹುಡುಗನಿಗೆ ಅನ್ನ ಹಾಕುವಾಗ ಆ ಅನ್ನದೊಳಗೆ ವಿಷ ಬೆರೆಸಿದರು ಪ್ರಿಯರೇ. ಅವನು ತಿನ್ನುತ್ತಿರುವ ಊಟದಲ್ಲಿ ಹೇಗಾದರೂ ಸಾಯ್ತಾನೇನೋ, ಪೀಡ ಹೊರಟೋಗ್ತದೆ ಅಂದ್ಕೊಂಡ್ರು. ಅವನ ತಂದೆ ತಾಯಿ ಅವನಿಗೆ ದ್ವೇಷಿಸುತ್ತಾರೆ, ಮನೆಯಲ್ಲಿರುವವರೆಲ್ಲರೂ ಅವನಿಗೆ ದ್ವೇಷಿಸುತ್ತಾರೆ. ಕಾರಣ ಹೇಳಿರಿ, just because he believed the God of the Bible. ಬೈಬಲ್ನಲ್ಲಿರುವಂತಹ ದೇವರಲ್ಲಿ ನಂಬಿಕೆ ಇಟ್ಟಂತಹ ಪುಣ್ಯಕ್ಕೆ ಸ್ವಂತ ಮನೆಯವರೇ ತಳ್ಳಿ ಹಾಕುತ್ತಾರೆ ಪ್ರಿಯರೇ. ಸ್ವಂತ ಮನೆಯವರೇ ಕೊಂದು ಹಾಕಬೇಕೆಂಬ ಪ್ರಯತ್ನ ಮಾಡ್ತಾರೆ. ಡಿಯರ್ ಫ್ರೆಂಡ್ಸ್, ದೇವರನ್ನು ನಂಬುತ್ತಾ ಇರುವಾಗ, ಕ್ರಿಸ್ತನನ್ನು ಹಿಂಬಾಲಿಸುತ್ತಿರುವಾಗ, ಹಿಂಬಾಲಿಸಬೇಕು ಎಂಬ ತೀರ್ಮಾನ ತೆಗೆದುಕೊಂಡಾಗ, ನಿಮ್ಮ ಆತ್ಮಿಕ ಯಾತ್ರೆ ಪ್ರಾರಂಭಿಸಿದಾಗ ಕೇಳಿರಿ, ಅದು ತ್ಯಾಗದಿಂದ ಕೂಡಿದ್ದಾಗಿರುತ್ತದೆ. ಆ ಕ್ರಿಸ್ತೇಸುವನ್ನು ನಂಬುತ್ತಾ ಇದ್ದೀರೆಂದು, ಕ್ರಿಸ್ತನನ್ನು ಹಿಂಬಾಲಿಸುತ್ತಾ ಇದ್ದೀರೆಂದು ನಿಮ್ಮ ಮನೆಯವರು ತಿಳಿದುಕೊಳ್ಳುವಾಗ ಅವರು ನಿಮ್ಮನ್ನು ದ್ವೇಷಿಸಬಹುದು, ದೂಷಿಸಬಹುದು, ಕೊನೆಗೆ ನಿಮ್ಮನ್ನು ದೂರ ಮಾಡಿಕೊಳ್ಳುವ ಪ್ರಯತ್ನ ಮಾಡಬಹುದು. ಒಮ್ಮೆ ಒಬ್ಬ ತಮ್ಮ ನನ್ನ ಬಳಿಗೆ ಬಂದಿದ್ದ. ಅಣ್ಣ, ಕೊಂದು ಹಾಕ್ತಾರಣ್ಣ ನನಗೆ ಅಂದಿದ್ದ. ಅಂಥ ಕೆಲಸ ನೀನೇನ್ ಮಾಡ್ದೆ ಅಂದೆ. ಯೇಸುವನ್ನು ನಂಬಿದ್ದೇನಣ್ಣ ಅಂದ. ಯಾರು ಕೊಲ್ಲಬೇಕನ್ನುತ್ತಿದ್ದಾರಂದೆ. ನನ್ನ ಮನೆಯವರೇ ಅಣ್ಣ ಅಂದ. ಸುಮ್ನಿರು, ನಿನ್ನ ಮನೆಯವರೇ ಯಾಕೆ ಕೊಲ್ಲಲು ಪ್ರಯತ್ನಿಸ್ತಾರೆ ಅಂದೆ. ಕಳೆದ ಒಂದು ವಾರದಿಂದ ಅಣ್ಣ ಮನೆಯೊಳಗೆ ಬೀಗ ಹಾಕಿ ಸಾಯುವಂತೆ ಹೊಡೆದ್ರಣ, ಊಟ ಕೊಡದೆ ನೀರು ಕೊಡದೆ ಸಾಯುವಷ್ಟು ಹೊಡೆದ್ರಣ ಅಂದ. ಕೇವಲ ನಾನು ಯೇಸುವನ್ನು ನಂಬಿರುವುದರಿಂದ ಅಂದ. ನನ್ನ ಕೊಂದಾಕ್ತಾರಣ ಎಂದು ಅವನು ಹೇಳ್ತಿರುವಾಗ ಅವನ ಕಣ್ಣಲ್ಲಿ ಕಣ್ಣೀರು ಬರ್ತಾ ಇರುವುದನ್ನು ನೋಡಿದೆ. ಏನಿದು? ಯಾಕೆ ಇಷ್ಟು ದ್ವೇಷ? ಯೇಸು ಕ್ರಿಸ್ತನ ಬೋಧನೆಗಳು ಮನುಷ್ಯರ ಮನುಷ್ಯರ ಮಧ್ಯ ದ್ವೇಷ ಹುಟ್ಟಿಸೋದಿಲ್ವಲ್ಲ? ಒಬ್ಬರನ್ನೊಬ್ಬರು ದೂಷಿಸುವ ರೀತಿಯಲ್ಲಿ ಪ್ರೋತ್ಸಾಹಿಸೋದಿಲ್ವಲ್ಲ? ಯೇಸು ಕ್ರಿಸ್ತನ ಬೋಧನೆ ಏನಾಗಿದೆ? ಒಂದು ಕೆನ್ನೆಗೆ ಹೊಡೆದರೆ ಇನ್ನೊಂದು ಕೆನ್ನೆಯನ್ನು ತೋರಿಸಿರಿ. ಯೇಸು ಕ್ರಿಸ್ತನ ಬೋಧನೆ ಏನಾಗಿವೆ? ನಿಮ್ಮ ಶತ್ರುಗಳನ್ನು ಪ್ರೀತಿಸಿರಿ, ಅವರ ಕ್ಷೇಮಕ್ಕಾಗಿ ಪ್ರಾರ್ಥಿಸಿರಿ. ಯೇಸು ಕ್ರಿಸ್ತನ ಬೋಧನೆ ಏನಾಗಿವೆ? ನಿನ್ನಂತೆ ನಿನ್ನ ನೆರೆಯವನನ್ನು ಪ್ರೀತಿಸು, ಹಸಿದವನಿಗೆ ಆಹಾರ ಕೊಡು, ಚಳಿಯಲ್ಲಿರುವಂಥವನಿಗೆ ನಿನ್ನ ವಸ್ತ್ರವನ್ನು ಕೊಡು. ಪ್ರೀತಿ ತೋರಿಸುವಂತಹ ಬೋಧನೆಗಳನ್ನೇ ಯೇಸು ಮಾಡಿದಾರಲ್ಲವೇ? ಹಾಗೆಯೇ ಜೀವಿಸಿ ಎಂದಿದ್ದಾರಲ್ಲವೇ? ಯಾಕೆ ಯೇಸು ಕ್ರಿಸ್ತನಂದರೆ ಅಷ್ಟು ದ್ವೇಷ? ಯಾಕೆ ಯೇಸು ಕ್ರಿಸ್ತನ ಮಾತಂದರೆ ಅಷ್ಟು ಕೋಪ? ಯಾಕೆ ಸತ್ಯವೇದವೆಂದರೆ ಅಷ್ಟು ನಿಮಗೆ ಸೇಡು? ಒಂದು ವಿಷಯ ನಿಮಗೆ ಗೊತ್ತಾ? ಯೇಸು ಕ್ರಿಸ್ತನನ್ನು ದ್ವೇಷಿಸುವುದಕ್ಕಾಗಲಿ, ದೂಷಿಸುವುದಕ್ಕಾಗಲಿ, ವ್ಯತಿರೇಕಿಸುವುದಕ್ಕಾಗಲಿ, ಈ ಸತ್ಯ ವೇದವನ್ನು ಸುಟ್ಟು ಹಾಕುವುದಕ್ಕಾಗಲಿ ಯಾರಾದರೂ ಒಬ್ಬರು ಕಾರಣ ಹೇಳಲಿಕ್ಕಾಗುತ್ತಾ? ಯಾರಾದರೂ ಒಬ್ಬರು ಇಂಥ ಕಾರಣಕ್ಕಾಗಿ ಯೇಸುವನ್ನು ದ್ವೇಷಿಸುತ್ತಿದ್ದೇನೆ ಎಂದು ಯಾರಾದರೂ ಹೇಳಬಲ್ಲಿರಾ?
ಇಲ್ಲಿಯವರೆಗೂ ಈ ಭೂಮಿಯ ಮೇಲೆ ಯೇಸು ಕ್ರಿಸ್ತನನ್ನು ದ್ವೇಷಿಸುವುದಕ್ಕಾಗಿ ಕಾರಣ ತೋರಿಸುವಂಥವನು ಬಹುಶಃ ಹುಟ್ಟಲೇ ಇಲ್ಲ ಪ್ರಿಯರೇ, ಹುಟ್ಟೋದೂ ಇಲ್ಲ ಪ್ರಿಯರೇ. ಯೇಸುವನ್ನು ದ್ವೇಷಿಸುತ್ತಾ ಇದ್ದರು, ಯೇಸುವನ್ನು ನಂಬಿದವರನ್ನು ದೂಷಿಸುತ್ತಾ ಇದ್ದರು. ಅದು ಕೇವಲ ಅವರಿಗಿರುವಂತಹ ಆಲೋಚನೆಯಲ್ಲಿ ಇರುವಂತಹ ಲೋಪವಾಗಿದೆ, ಅರ್ಥ ಮಾಡಿಕೊಳ್ಳುವುದರಲ್ಲಿ ಇರುವಂತಹ ಲೋಪವಾಗಿದೆ. ಆ ಹುಡುಗನನ್ನು ಕೊಂದು ಹಾಕುವ ಪ್ರಯತ್ನ ಮಾಡುತ್ತಾರೆ, ಅವನ ಊಟದಲ್ಲಿ ವಿಷ ಬೆರೆಸುತ್ತಾರೆ. ಆದರೆ ಅವನು ಸೇವಿಸುತ್ತಿರುವ ದೇವರು ಸೃಷ್ಟಿಕರ್ತನಾದದ್ದರಿಂದ, ಅವನು ಸೇವಿಸುವಂತಹ ದೇವರು ಮಹಾಶಕ್ತಿಯುಳ್ಳವನಾದದ್ದರಿಂದ ಅಪಾಯ ಜರುಗದಂತೆ ದೇವರು ಆ ಹುಡುಗನನ್ನು ಕಾಪಾಡುತ್ತಾರೆ. ಕೊನೆಗೆ ಆ ಹುಡುಗನಿಗೆ ಮನೆಯಿಂದ ಹೊರತಳ್ಳಿ ಹಾಕ್ತಾರೆ, ಹೋಗೋ, ನೀನು ನಮ್ಮ ಮನೆಯಲ್ಲಿರಲು ಯೋಗ್ಯನಲ್ಲ ಎಂದು. ಅವನು ಮನೆಯೊಳಗಡೆಯಿಂದ ತಳ್ಳಿ ಹಾಕಲ್ಪಡುತ್ತಾನೆ. ಹಾಗೆ ತಳ್ಳಿ ಹಾಕಲ್ಪಟ್ಟ ನಂತರ ಒಬ್ಬ ಸಾಧುವಿನಂತೆ ರೂಪಧರಿಸಿ ಕೊನೆಗೆ ಸಾಧು ಸುಂದರ್ ಸಿಂಗ್ ಎಂಬ ಒಬ್ಬ ಅದ್ಭುತನಾದಂತಹ ಸೇವಕನಾಗಿ ತಯಾರಾಗ್ತಾರೆ. It was not easy friends. ಆತ್ಮೀಕ ಯಾತ್ರೆಯಲ್ಲಿ ಮುಂದೆ ಸಾಗುವಂಥದ್ದು, ಕ್ರಿಸ್ತನ ಹೆಜ್ಜೆಯ ಜಾಡಿಯಲ್ಲಿ ನಡೆಯುವಂಥದ್ದು ಅಷ್ಟು ಸುಲಭವಲ್ಲ. ನೀವು ದ್ವೇಷಿಸಲ್ಪಡುತ್ತೀರಿ, ದೂಷಿಸಲ್ಪಡುತ್ತೀರಿ, ಗಾಯಕ್ಕೊಳಗಾಗುತ್ತೀರಿ, ಅನ್ಯಾಯದಿಂದ ಪರಿಹಾಸಕ್ಕೆ ಒಳಗಾಗ್ತೀರಿ. ನೀವು ಬೇರೆ ಯಾವುದೇ ಪುಸ್ತಕವನ್ನು ಓದಿರಿ, ಯಾರೂ ನಿಮಗೆ ಕಾಮೆಂಟ್ ಮಾಡಲ್ಲ. ಆದರೆ ಬೈಬಲನ್ನು ತೆರೆದು ಓದಿರಿ, ಒಬ್ರಲ್ಲ ಒಬ್ರು ಕಾಮೆಂಟ್ ಮಾಡ್ತಾರೆ. ಪ್ರಪಂಚದಲ್ಲಿ ನೀವು ಎಲ್ಲಿಗೆ ಬೇಕಾದ್ರೂ ಹೋಗಿರಿ, ಯಾರೊಬ್ಬರು ಕಾಮೆಂಟ್ ಮಾಡೋದಿಲ್ಲ. ಸಾಧ್ಯವಾದರೆ ನಿಮ್ಮೊಂದಿಗೆ ಬರ್ತೇನನ್ನುತ್ತಾರೆ. ಅದೇ ನೀವು ಚರ್ಚಿಗೆ ಬಂದು ನೋಡ್ರಿ, ಒಬ್ರಲ್ಲ ಒಬ್ರು ಕಾಮೆಂಟ್ ಮಾಡ್ತಾರೆ. ಒಂದು ವೇಳೆ ನೀವೇನಾದ್ರೂ ಬಾ ನನ್ನೊಂದಿಗೆ ಎಂದು ಕರೆಯುವಾಗ ನಾನ್ಯಾಕೆ ಅಲ್ಲಿಗೆ ಬರಲಿ ಅನ್ನುತ್ತಾರೆ. ಕಾರಣ ಹೇಳಿರಿ, ಯಾಕೆ ಇಷ್ಟು ದ್ವೇಷ, ಯಾಕೆ ಇಷ್ಟು ದೂಷಣೆ? ದಯವಿಟ್ಟು ಕೇಳಿ ಪ್ರಿಯರೇ, ಇದು ಆತ್ಮೀಕ ಯಾತ್ರೆಯಲ್ಲಿ ಒಂದು ಭಾಗವಾಗಿದೆ. ಕರ್ತನಾದ ಯೇಸು ಸ್ವತಃ ಹೇಳಿದ್ದಾರೆ, ನನ್ನ ನಿಮಿತ್ತವಾಗಿ ಜನರೆಲ್ಲರೂ ನಿಮ್ಮನ್ನು ದ್ವೇಷಿಸುವಾಗ, ನಿಮ್ಮನ್ನು ದೂಷಿಸುವಾಗ ನೀವು ಸಂತೋಷ ಪಡೀರಿ, ನೀವು ಉಲ್ಲಾಸ ಪಡೀರಿ, ಪರಲೋಕದಲ್ಲಿ ನಿಮಗೆ ಬಹಳ ಫಲ ಸಿಗುತ್ತದೆ. ಲೋಕದಲ್ಲಿ ನಿಮಗೆ ಶ್ರಮೆಗಳಿವೆ. ಕ್ರೈಸ್ತಿಯ ದಾರಿ ಕೇಳಿ ಪ್ರಿಯರೇ, ಹೂವಿನ ಮೇಲೆ ನಡೆಯುವ ದಾರಿಯಲ್ಲ, ಮುಳ್ಳಿನ ಮೇಲೆ ನಡೆಯುವ ದಾರಿ. ಅಬ್ರಹಾಮನೇ ನನ್ನನ್ನು ಹಿಂಬಾಲಿಸು, ಅಬ್ರಹಾಮನೇ ಬಾ ಎಂದು ದೇವರು ಕರೆದಾಗ ಆ ಕರೆಯ ಹಿಂದೆ ಒಂದು ತ್ಯಾಗವಿತ್ತು, ಆ ಕರೆಯ ಹಿಂದೆ ಪ್ರಯಾಸವಿತ್ತು. ತನಗೆ ತಿಳಿಯಲಾರದ ದೇಶಕ್ಕೆ ಕಾಲ್ನಡಿಗೆಯಾಗಿ, ಬಿಸಿಲನ್ನದೆ, ಮಳೆಯನ್ನದೆ, ಚಳಿಯನ್ನದೆ ಗುಡ್ಡವೆನ್ನದೆ ಬೆಟ್ಟವೆನ್ನದೆ ಪ್ರಯಾಣ ಮಾಡಬೇಕಾದ ಪ್ರಯಾಸ ಎಷ್ಟೋ ಇದೆ. ಎಸ್ ಫ್ರೆಂಡ್ಸ್, ಆತ್ಮಿಕ ಯಾತ್ರೆ ತ್ಯಾಗದಿಂದ ಕೂಡಿದ್ದಾಗಿದೆ. ಕೆಲವು ಸಾರಿ ನಿಮ್ಮ ಸ್ವಂತ ಮನೆಯವರೇ ದ್ವೇಷಿಸಬಹುದು, ಕಟ್ಕೊಂಡಿರುವ ಗಂಡನೇ ನಿಮಗೆ ದೂಷಿಸಬಹುದು. ಒಮ್ಮೆ ಒಬ್ಬ ಸಹೋದರಿ ಬಂದು ಹೇಳ್ತಾಳೆ, ಅಣ್ಣ, ಮದುವೆ ಆಗುವ ಮುಂಚೆ ನಾನು ಸ್ಪಷ್ಟವಾಗಿ ಹೇಳಿದೆ, ಯೇಸುವನ್ನು ನಂಬುತ್ತೇನೆ, ಚರ್ಚಿಗೆ ಹೋಗುತ್ತೇನೆ ಎಂಬುದಾಗಿ, ಪ್ರಾರ್ಥನೆಯೂ ಮಾಡ್ತೇನೆ, ಬೈಬಲ್ ಓದುತ್ತೇನೆ ಎಂದು ಹೇಳಿದೆ. ಗಂಡ ನನಗೆ ಯಾವ ಅಭ್ಯಂತರವಿಲ್ಲ ಅಂದಿದ್ದ. ಮತ್ತೆ ನಿನ್ನ ಮನೆಯವರು ಏನನ್ನುತ್ತಾರೆ? ಅವರು ಏನನ್ನಲ್ಲ ಅಂದ. ಯಾರ ಇಷ್ಟ ಅವರದು, ನಿನ್ನ ನಂಬಿಕೆ ನಿನ್ನದು, ಅದರಲ್ಲೇನಿದೆ ಎಂದು ಹೇಳಿರುವುದರಿಂದ ನಾನು ಮದುವೆಯಾದೆ. ಮತ್ತೀಗೇನಾಯ್ತು ಅಂದೆ. ನಾನೀಗ ಮದುವೆ ಆದ ನಂತರ, ಸಂಸಾರ ಪ್ರಾರಂಭಿಸಿದ ನಂತರ, ಕೆಲವು ತಿಂಗಳಾದ ನಂತರ ನನ್ನ ಗಂಡ ಹೇಳ್ತಾನೆ, ನೀನು ಚರ್ಚಿಗೆ ಹೋಗಲೇಬಾರದು, ಯಾಕೆ ಅಂದ್ರೆ ನನ್ನ ಅಮ್ಮಳಿಗೆ ಇಷ್ಟ ಇಲ್ಲ. ತಪ್ಪೇನು? ಚರ್ಚಿಗೆ ಹೋದ್ರೆ ತಪ್ಪೇನು ಅಂದಾಗ ಪ್ರಶ್ನೆ ಹಾಕ್ಬೇಡ ಅಂತಾನೆ. ಆಯ್ತು, ಇನ್ಮೇಲೆ ಹೋಗೋದಿಲ್ಲ ಅಂತ ಹೇಳಿ ಮನೆಯಲ್ಲೇ ಮೊಳಕಾಲೂರಿ ಪ್ರಾರ್ಥನೆ ಮಾಡ್ತಿರುವುದಾದ್ರೆ ಪ್ರಾರ್ಥನೆ ಕೂಡ ಮಾಡಬಾರ್ದು ಅಂತಾನೆ. ಯಾಕಂದ್ರೆ ಅಮ್ಮಳಿಗೆ ಇಷ್ಟ ಇಲ್ಲ ಅಂತಾನೆ. ಅಲ್ಲರಿ, ಪ್ರಾರ್ಥನೆ ಮಾಡೋದ್ರಲ್ಲಿ ಏನ್ ತಪ್ಪಿದೆ ಅಂದ್ರೆ ಪ್ರಶ್ನಿಸಬೇಡ ಅನ್ನೋತಾನೆ. ಆಯ್ತು ಬಿಡು, ಬೈಬಲ್ ಆದ್ರೂ ಓದೋಣ ಎಂದು ಬೈಬಲ್ ಓದುತ್ತಾ ಇರುವಾಗ ಓದ್ಬೇಡ ಅನ್ನುತ್ತಾನೆ. ತಪ್ಪೇನ್ರಿ? ಪ್ರಶ್ನಿಸಬೇಡ ಅಂತಾನೆ. ಅದೇನ್ರಿ, ನಾನು ಮೊದಲೇ ಹೇಳಿದೇನಲ್ಲವೇ, ಮದುವೆಗಿಂತ ಮುಂಚೆಯೇ ಹೇಳಿದೇನಲ್ಲವೇ, ನಾನು ಯೇಸುವನ್ನು ನಂಬಿದ್ದೇನೆ, ಚರ್ಚಿಗೆ ಹೋಗ್ತೇನೆ, ಬೈಬಲ್ ಓದುತ್ತೇನೆ, ಪ್ರಾರ್ಥನೆ ಮಾಡ್ತೇನೆ ಎಂದು ಮೊದಲೇ ಹೇಳಿದೇನಲ್ಲವೇ, ನಿಮಗೆ ಗೊತ್ತಾ? ಹೌದು ಹೇಳಿದೆ. ಆಗ ನೀವು ಓಕೆ ಅಂದಿದ್ದೀರಲ್ಲವೇ? ಓಕೆ ಅಂದಿದ್ದೆ, ಈಗ ನೋ ಅನ್ನುತ್ತಿದ್ದೇನೆ. ಈಗ ನಾನು ನಿನ್ನ ಗಂಡ, ಈ ಮನೆಯಲ್ಲಿ ನಾನು ಹೇಳಿದ್ದೇ ಜರುಗಬೇಕು ಅಂದ. ಕಣ್ಣೀರು ಸುರಿಸುತ್ತಾ ಅಳುತ್ತಾ ಇದ್ದಳು. ಸಹೋದರ ಸಹೋದರಿಯರೇ, ವಿಶ್ವಾಸಿ ವಿಶ್ವಾಸಿಯನ್ನೇ ಮದುವೆ ಮಾಡಿಕೊಳ್ಳಬೇಕು. ಆ ವಿಶ್ವಾಸಿಯನ್ನು ಮದುವೆ ಮಾಡಿಕೊಳ್ಳುವುದಾದರೆ ಎಷ್ಟೋ ಅಡೆತಡೆಗಳು, ಎಷ್ಟೋ ಅಡ್ಡಾಭ್ಯಂತರಗಳು. ಈಗಾಗಲೇ ಅಂತಹ ಅಭ್ಯಂತರಗಳನ್ನು, ಅಡೆತಡೆಗಳನ್ನು, ಆಪತ್ತುಗಳನ್ನು ಹಾದು ಹೋಗ್ತಾ ಇದ್ದೀರೇನು? ನಂಬಿಕೆಯ ಯಾತ್ರೆ ಕೇಳಿರಿ, ತ್ಯಾಗದಿಂದ ಕೂಡಿದಾಗಿದೆ, ಪ್ರಯಾಸದಿಂದ ಕೂಡಿದಾಗಿದೆ, ನಂಬಿಕೆಯಿಂದ ಕೂಡಿದಾಗಿದೆ. ಅಬ್ರಹಾಮನಿಗೆ ದೇವರು ಹೇಳ್ತಾರೆ, ನಾನು ನಿನಗೆ ತೋರಿಸಿಕೊಡುವ ದೇಶಕ್ಕೆ ಹೊರಟು ಹೋಗು. ಯಾವ ದೇಶ ದೇವರೇ? ನಂತರ ಹೇಳ್ತೇನೆ. ಎಷ್ಟು ದೂರ ದೇವರೇ? ನಂತರ ಹೇಳ್ತೇನೆ. ಎಷ್ಟು ಕಾಲ ಹಿಡಿಯುತ್ತದೆ ದೇವರೇ? ನಂತರ ಹೇಳ್ತೇನೆ. ನಾನು ತೋರಿಸುವಂತಹ ದೇಶಕ್ಕೆ ನೀನು ಹೊರಟು ಹೋಗು. ನಮ್ಮಲ್ಲಿ ಬಹಳ ಜನರಿಗಿರುವ ಆಸೆ ಯಾವ್ದು ಗೊತ್ತಾ? ದೇವರು ಎಲ್ಲಾ ವಿಷಯವನ್ನು ಒಂದೇ ಸಾರಿ ಹೇಳಿಬಿಡಬೇಕು. ಯಾರನ್ನು ಕೊಟ್ಟು ಮದುವೆ ಮಾಡಿಸ್ತಾರೆಂದು, ಎಂಥ ಬಣ್ಣ ಉಳ್ಳವನಿಗೆ ಕೊಟ್ಟು ಮದುವೆ ಮಾಡಿಸ್ತಾರೆಂದು, ಯಾವ ವಿದ್ಯಾಭ್ಯಾಸ ಮಾಡಿದವನಿಗೆ ಮದುವೆ ಮಾಡಿಸ್ತಾರೆಂದು, ಮದುವೆ ಆದ ನಂತರ ಗಂಡ್ಮಗು ಕೊಡ್ತಾರೋ ಹೆಣ್ಮಗು ಕೊಡ್ತಾರೋ ಎಂದು, ಇದೆಲ್ಲ ತಿಳಿದಿದ್ರೆ ಎಷ್ಟು ಚೆನ್ನಾಗಿರುತ್ತೆ. ಎಲ್ಲ ತಿಳಿದುಕೊಳ್ಳಲು ಬಯಸ್ತಾರೆ. ಇದು ಸಾಧ್ಯ ಅಂತೀರಾ? ನಮ್ಮೆಲ್ಲರಿಗೆ ಒಂದು ಹೆಸರಿದೆ. ಆ ಹೆಸರು ಯಾವುದು ಗೊತ್ತಾ ನಿಮಗೆ? ಹಲೋ, ಯಾವುದು ಆ ಹೆಸರು? ವಿಶ್ವಾಸಿ. ಯಾವುದು ಆ ಹೆಸರು? ವಿಶ್ವಾಸಿ.
ನಿಮ್ಮ ಫ್ರೆಂಡ್ ಏನಾದರೂ ಒಳ್ಳೆ ವಿಶ್ವಾಸಿಯಾಗಿರುವುದಾದ್ರೆ ಇದೇ ಮಾತನ್ನು ಹೇಳ್ತೀರಿ, ಒಳ್ಳೆ ವಿಶ್ವಾಸಿ ಅನ್ನುತ್ತೀರಿ, ಅ ಗುಡ್ ಬಿಲೀವರ್, ಬಹಳ ಒಳ್ಳೆ ಬಿಲೀವರ್, ಬಹಳ ಒಳ್ಳೆ ವಿಶ್ವಾಸಿ ಅನ್ನುತ್ತೀರಿ. ನಿಮಗೂ ನನಗೂ ಇರುವ ಹೆಸರೇನು ಗೊತ್ತಾ? ವಿಶ್ವಾಸಿ. ಯಾರಲ್ಲಿ ವಿಶ್ವಾಸವಿಡ್ತಾ ಇದ್ದೀರಿ? ನಿಮ್ಮನ್ನು ಕರೆದಂತಹ ದೇವರಲ್ಲಿ ವಿಶ್ವಾಸವಿಡ್ತಾ ಇದ್ದೀರಿ. ನಿಮಗೆ ಕಾಣಿಸಿಕೊಳ್ಳದೇ ಇದ್ದರೂ ಕೂಡ ವಾಕ್ಯದ ಮೂಲಕ ನಿಮ್ಮ ಸಂಗಡ ಮಾತಾಡುತ್ತಿರುವ ಆ ದೇವರಲ್ಲಿ ವಿಶ್ವಾಸ ಬಿಡ್ತಾ ಇದ್ದೀರಿ. ಆ ದೇವರ ಒಂದು ವಿಧಾನ ಯಾವುದು ಗೊತ್ತಾ? ನಿಮ್ಮ ಆತ್ಮಿಕ ಯಾತ್ರೆಯಲ್ಲಿ ಆಯಾ ದಿನಕ್ಕೆ ತಕ್ಕಂತೆ ಆತನು ನಿಮಗೆ ಡೈರೆಕ್ಷನ್ ಕೊಡ್ತಾನೆ ಹೊರತು ಒಂದೇ ಸಾರಿ ಚಾರ್ಟ್ ಎಲ್ಲ ಮುಂದೆ ಇಟ್ಟು ಹೋಗು ಅನ್ನೋದಿಲ್ಲ. ಇದು ನಂಬಿಕೆಯ ಯಾತ್ರೆ ಆಗಿರುವುದರಿಂದ ಹೆಜ್ಜೆಯ ನಂತರ ಹೆಜ್ಜೆಯಲ್ಲಿ ದೇವರು ನಿಮಗೆ ತಿಳಿಯಪಡಿಸುತ್ತಾ ಇರುವುದರಿಂದ ನೀವೇನ್ ಮಾಡಬೇಕು ಗೊತ್ತಾ? ಪ್ರತಿದಿನವೂ ಆತನ ಸನ್ನಿಧಿಯಲ್ಲಿ ನೀವು ಮೊಳಕಾಲೂರಬೇಕು. ಪ್ರತಿದಿನವೂ ಆತನ ಆಲೋಚನೆ ಏನೆಂದು, ಆತನ ಚಿತ್ತ ಏನೆಂದು ತಿಳಿದುಕೊಳ್ಳುವ ಪ್ರಯತ್ನ ಮಾಡಬೇಕು. ಪ್ರತಿದಿನವೂ ನಿಮ್ಮನ್ನು ನಡೆಸುವಂತಹ ದೇವರನ್ನು ಸಂಧಿಸಬೇಕು. ನಮ್ಮಲ್ಲಿ ಬಹಳ ಜನರು ದಾರಿ ತಪ್ಪಲು ಕಾರಣ ಗೊತ್ತಾ? ಕೆಲವು ಸಾರಿ ನಮ್ಮ ಫ್ರೆಂಡ್ಗಳಲ್ಲಿ ಯಾರಾದರೂ ಕೆಲವೊಂದು ಸಾರಿ ಬಾ ನನ್ನ ಮನೆಗೆ ಕರೆದೊಯ್ತೇನೆ ಎಂದು ಹೇಳಿದಾಗ, ಆಯ್ತು, ಹೇಗೆ ಮುಂದೆ ಕಾರಲ್ಲಿ ಹೋಗ್ತೇನೆ, ಹಿಂದೆಯಿಂದ ನೀವು ಬನ್ನಿರಿ ಅನ್ನುತ್ತಾರೆ ಅಂದ್ಕೊಳ್ಳಿರಿ. ಮುಂದೆ ನಿಮ್ಮ ಫ್ರೆಂಡ್ ಇರ್ತಾರೆ, ಹಿಂದೆ ನೀವಿರ್ತೀರಿ ಅಂದ್ಕೊಳ್ಳಿರಿ. ಬಹಳ ಜಾಗ್ರತೆಯಿಂದ ಒಬ್ಬರ ಹಿಂದೆ ಒಬ್ರು, ಒಬ್ಬರ ಹಿಂದೆ ಒಬ್ರು ಹೋಗ್ತಾ ಇದ್ದೀರಿ ಅಂದ್ಕೊಳ್ಳಿ. ಆದರೆ ಒಂದು ನಿರ್ದಿಷ್ಟ ಸ್ಥಳಕ್ಕೆ ಬಂದಾಗ ಟ್ರಾಫಿಕ್ ಬಹಳ ಇತ್ತು. ಅಷ್ಟರಲ್ಲೇ ಮುಂದೆ ಹೋಗ್ತಿರುವ ಸ್ನೇಹಿತನಿಗೂ ಹಿಂದೆ ಹೋಗ್ತಿರುವ ನಿಮಗೂ ಮಧ್ಯದಲ್ಲಿ ಒಂದು ಕಾರ್ ಬಂತು ಅಂದ್ಕೊಳ್ಳಿ. ನಿಮಗೆ ಬಹಳ ಟೆನ್ಷನು ಟೆನ್ಷನ್ನು. ಒಂದು ಕಾರ್ ಮೊದಲು ಬರುತ್ತೆ, ಇನ್ನೊಂದು ಕಾರ್ ಮತ್ತೆ ಬರುತ್ತೆ, ಮತ್ತೊಂದು ಕಾರ್ ಬರುತ್ತೆ, ಕೊನೆಗೆ ನಿಮ್ಮ ಫ್ರೆಂಡ್ಸೇ ಕಾಣೋದಿಲ್ಲ. ನಿಮಗೆ ಟೆನ್ಷನೋ ಟೆನ್ಷನು. ಕೇಳಿ ಸಹೋದರ ಸಹೋದರಿಯರೇ, ಈ ಪ್ರಪಂಚದಲ್ಲಿ ಈ ಆತ್ಮಿಕ ಯಾತ್ರೆಯಲ್ಲಿ ನೀವು ನಿಮ್ಮ ಗಮ್ಯಕ್ಕೆ ಸೇರಬೇಕಾದರೆ ನಿಮ್ಮನ್ನು ನಡೆಸುವಂತಹ ದೇವರಿಗೂ ನಿಮಗೂ ಮಧ್ಯದಲ್ಲಿ ಬೇರೆ ಯಾರು ಬರದಂತೆ ಅವಕಾಶ ಕೊಡಬಾರ್ದು. ನಿಮ್ಮನ್ನು ನಡೆಸುವಂತಹ ದೇವರ ಮಧ್ಯ ಈ ಲೋಕವಾಗಲಿ, ಈ ಲೋಕ ಸ್ನೇಹವಾಗಲಿ, ಲೋಕ ಪಾಪವಾಗಲಿ, ಲೋಕದ ವ್ಯಾಮೋಹವಾಗಲಿ ಬರಗೊಡಿಸಬಾರದು. ಒಂದು ವೇಳೆ ಬಂದರೆ ದಾರಿ ತಪ್ಪಿ ಹೋಗ್ತೀರಿ, ಒಂದು ವೇಳೆ ಬಂದರೆ ದೇವರಿಂದ ದೂರವಾಗ್ತೀರಿ. ಅದಕ್ಕೆ ಈ ದಿನ ನಮ್ಮಲ್ಲಿ ಕೆಲವರು ದೇವರಿಂದ ದೂರ ಜೀವಿಸ್ತಿದ್ದಾರೆ, ದೂರ ಹೋದವರಾಗಿ ಜೀವಿಸ್ತಿದ್ದಾರೆ. ಕಾರಣ ಗೊತ್ತಾ? ಯಾವನೋ ಒಬ್ಬನು ನಿಮಗೂ ದೇವರಿಗೂ ಮಧ್ಯ ಬಂದಿದ್ದಾನೆ. ಒಬ್ಬ ಪಾಪಿಷ್ಟನು, ಒಬ್ಬ ಪಾಪಿಷ್ಟಳು, ಒಂದು ಪಾಪಿಷ್ಟ ಕಾರ್ಯವು, ಒಂದು ಪಾಪಿಷ್ಟ ಜೀವಿತ ವಿಧಾನವು ನಿಮಗೂ ದೇವರಿಗೂ ಮಧ್ಯ ಬಂದಿರುವುದರಿಂದ, ಬಂದವನಾದದ್ದರಿಂದ ಈ ದಿನ ನೀವು ದಾರಿ ತಪ್ಪಿ ಎಲ್ಲಿಗೆ ಹೋಗಬೇಕೆಂದು ಗೊತ್ತಾಗದೆ ಮಧ್ಯದಲ್ಲೇ ನಿಂತಿದ್ದೀರಿ. ನಿಮ್ಮ ಜೀವಿತ ನಿಂತು ಹೋಗಿದೆ, ಕದಲಲಾರದಂತೆ ನಿಂತು ಹೋಗಿದೆ. ಮುಂದೆ ಹೋಗಬೇಕೋ ಗೊತ್ತಿಲ್ಲ, ಹಿಂದೆ ಹೋಗ್ಬೇಕೋ ಗೊತ್ತಿಲ್ಲ, ಬಲಕ್ಕೆ ಹೋಗ್ಬೇಕೋ ಎಡಕ್ಕೆ ಹೋಗಬೇಕೋ ಗೊತ್ತಿಲ್ಲ. ಅಗೋಚರವಾದ ಕನ್ಫ್ಯೂಷನ್ ನಲ್ಲಿ ಈ ದಿನ ಒಂದು ಸ್ಥಳದಲ್ಲಿ ನೀವು ನಿಂತು ಹೋಗಿದ್ದೀರಿ. ಅದಕ್ಕೆ ಕಾರಣ ಗೊತ್ತಾ? ನೀವು ನಿಮ್ಮನ್ನು ನಡೆಸುವಂತಹ ದೇವರ ಜೊತೆ ಇರುವಿಕೆ ಕಳೆದುಕೊಂಡಿದ್ದೀರಿ. ಆತನನ್ನು ಹಿಂಬಾಲಿಸುವುದನ್ನು ಬಿಟ್ಟು ಬಿಟ್ಟಿದ್ದೀರಿ. ಅಬ್ರಹಾಮನೇ, ನನ್ನನ್ನು ಹಿಂಬಾಲಿಸು.
ನಾನು ತೋರಿಸುವಂತಹ ದೇಶಕ್ಕೆ ಪ್ರಯಾಣ ಮಾಡಿ ಹೋಗು. ದೇವರೇ, ಎಲ್ಲಿಗೆ ಕರ್ಕೊಂಡು ಹೋಗ್ತಿ? ಒಂದೊಂದು ಹೆಜ್ಜೆಯ ನಂತರ ನಾನು ತೋರಿಸಿ ಕರ್ಕೊಂಡು ಹೋಗ್ತೇನೆ. ಅಬ್ರಹಾಮನು ನಂಬಿಕೆಯಿಂದ ಪ್ರಯಾಣ ಪ್ರಾರಂಭಿಸುತ್ತಾನೆ, ಪ್ರಯಾಸದಿಂದ ಕೂಡಿರುವ ಪ್ರಯಾಣ ಪ್ರಾರಂಭಿಸುತ್ತಾನೆ, ತ್ಯಾಗದಿಂದ ಕೂಡಿರುವ ಪ್ರಯಾಣ ಪ್ರಾರಂಭಿಸುತ್ತಾನೆ, ದೇವರನ್ನೇ ಹಿಂಬಾಲಿಸುತ್ತಾನೆ, ದೇವರ ಚಿತ್ತವನ್ನೇ ಮಾಡ್ತಾನೆ. ವಿಶ್ವಾಸಿಗಳಿಗೆ ಮೂಲ ಪಿತೃವಾಗಿ, ಆತ್ಮೀಕರೆಲ್ಲರಿಗೆ, ವಿಶ್ವಾಸಿಗಳೆಲ್ಲರಿಗೆ ಮೂಲ ಪಿತೃವಾಗಿ ತಯಾರಾಗ್ತಾನೆ. ದೇವರು ಯಾವ ಮಾತನ್ನು ಹೇಳಿದರು ಆ ಮಾತನ್ನು ನಿರೂಪಿಸಿದರು. ಏನೆಂದು? ಸಕಲ ಜನಾಂಗದವರು ನಿನ್ನ ಮುಖಾಂತರ ಆಶೀರ್ವದಿಸಲ್ಪಡುತ್ತಾರೆ, ನಿನ್ನ ಮುಖಾಂತರ ಒಂದು ಜನಾಂಗವು ಬರುವಂಥದ್ದಾಗಿದೆ. ಈ ದಿನ ನಿಮಗೊಂದು ವಿಷಯ ಗೊತ್ತಾ? ನಾವೆಲ್ಲರೂ ಕೂಡ ಅಬ್ರಹಾಮನ ಸಂತಾನವೇ. ಕ್ರಿಸ್ತನನ್ನು ಅಂಗೀಕರಿಸಿರುವ ಪ್ರತಿಯೊಬ್ಬರೂ ಅಬ್ರಹಾಮನ ಸಂತಾನದವರಾಗಿದ್ದಾರೆ. ದೇವರು ಎಷ್ಟು ಅದ್ಭುತವಾಗಿ ತಾನು ಕೊಟ್ಟ ಮಾತನ್ನು ನೆರವೇರಿಸಿದ ಪ್ರಿಯರೇ. ಕಾರಣವು ಅಬ್ರಹಾಮನು ತನ್ನ ಪ್ರಯಾಣವನ್ನು ತ್ಯಾಗದಿಂದ, ಪ್ರಯಾಸದಿಂದ, ನಂಬಿಕೆಯಿಂದ ಮುಂದಕ್ಕೆ ಸಾಗಿಸಿದನು, ಗಮ್ಯಕ್ಕೆ ಸೇರಿದನು. ಅಂತಹ ಕೃಪೆ ದೇವರು ನಮ್ಮೆಲ್ಲರಿಗೆ ಅನುಗ್ರಹಿಸಲಿ. ಬನ್ನಿ ಪ್ರಾರ್ಥಿಸೋಣ. ಪ್ರತಿಯೊಬ್ಬರು ಪ್ರಾರ್ಥನೆಯಲ್ಲಿ ಐಕ್ಯವಾಗಿರಿ. ಪರಿಶುದ್ಧನಾದ ತಂದೆಯೇ, ನೇರವಾಗಿ ಸ್ಪಷ್ಟವಾಗಿ ಇಲ್ಲಿಯವರೆಗೂ ನೀವು ನಮ್ಮೊಂದಿಗೆ ಮಾತಾಡ್ತಾ ಬಂದಿದ್ದೀರಿ. ನಂಬಿಕೆಯ ಯಾತ್ರೆ ಎಷ್ಟು ಶ್ರೇಷ್ಠವಾಗಿದೆ ಎಂದು, ಅದು ಹೇಗೆ ಪ್ರಾರಂಭವಾಗುತ್ತದೆ ಎಂದು, ಹೇಗೆ ಮುಂದೆ ಸಾಗುತ್ತದೆ ಎಂದು, ಆ ಪ್ರಯಾಣದಲ್ಲಿ ಇರಬೇಕಾಗಿರುವ ಲಕ್ಷಣಗಳ ಕುರಿತಾಗಿ ಮಾತಾಡಿದ್ದೀರಿ. ಆ ಪ್ರಯಾಣ ತ್ಯಾಗದಿಂದ ಕೂಡಿದಾಗಿದೆ ಎಂದು, ಪ್ರಯಾಸದಿಂದ ಕೂಡಿದ್ದಾಗಿದೆ ಎಂದು, ನಂಬಿಕೆಯಿಂದ ಕೂಡಿದ್ದಾಗಿದೆ ಎಂದು ನಮ್ಮೆಲ್ಲರಿಗೆ ನೇರವಾಗಿ ತಿಳಿಸಿದ್ದೀರಿ. ಕೇಳಿದ ವಾಕ್ಯವನ್ನು ಮನಸ್ಸಿನಲ್ಲಿ ಇಟ್ಟುಕೊಳ್ಳುತ್ತಾ, ನಮಗಿರುವ ಸ್ಥಿತಿ ಎಂಥದೆಂದು ಗಮನಿಸುತ್ತಾ, ಗುರುತಿಸುತ್ತಾ, ಬಾಡಿ ಹೋದ ಜೀವಿತವನ್ನು ನೀನು ಚಿಗುರಿಸುವಂತಹ ದೇವರೆಂದು, ಮಾತಾಡುವಂತಹ ದೇವರೆಂದು, ಮನಸ್ಸುಳ್ಳಂತಹ ದೇವರೆಂದು, ಮನುಷ್ಯರನ್ನು ಮಾರ್ಪಡಿಸುವ ದೇವರೆಂದು ಗ್ರಹಿಸಿದಂತಹ ಪ್ರತಿಯೊಬ್ಬರು ದೇವರೇ ಅವರಿರುವ ಸ್ಥಳದಲ್ಲಿ ಮೊಳಕಾಲೂರಿ ನಿನ್ನನ್ನು ಸ್ತುತಿಸುತ್ತಿದ್ದಾರೆ. ನಿನ್ನಂತಹ ದೇವರನ್ನು ಹೊಂದಿಕೊಳ್ಳುವಂಥದ್ದು ಬಹಳ ಧನ್ಯಕರವಾಗಿದೆ, ಭಾಗ್ಯಕರವಾಗಿದೆ. ಅದಕ್ಕಾಗಿ ನಿಮ್ಮನ್ನು ಮಹಿಮೆ ಪಡಿಸುತ್ತೇವೆ. ಪ್ರತಿಯೊಬ್ಬರನ್ನು ಕನಿಕರಿಸಿರಿ. ನಿಮ್ಮ ರಕ್ತದಲ್ಲಿ ನಮ್ಮನ್ನು ತೊಳೆದು ನಮ್ಮನ್ನು ಶುದ್ಧೀಕರಿಸಿ ನಿಮಗೆ ಸಾಕ್ಷಿಗಳಾಗಿ ಜೀವಿಸಲು ನಮಗೆ ಸಹಾಯ ಮಾಡಿರೆಂದು ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್.
ನಮ್ಮ ವಿಳಾಸ: Calvary, post box number 30, Kukatpally, Hyderabad 72.